ಡಿಫೆಂಡಿಂಗ್.
ಪ್ರಿಯಾಂಕ್ ಖರ್ಗೆ ಅವರೇ,
ಪ್ರಿಯಾಂಕ್ ಅವರೇ,
ಆದ್ರೆ ಮೂರ್ ದಿನ ಆಯ್ತು, ನಾಲ್ಕು ದಿನ, ನಾವು ನಾವು ನೀವು ಕೇಳುವರ ಕೇಳ್ತಾ ಇರುವುದು ತಪ್ಪಂತ ನಾವು ಹೇಳ್ತಾ ಇಲ್ಲ.
ನೋ ನೋ ನೋ, ಇಲ್ಲ ಪ್ರಿಯಾಂಕ್ ಅವರೇ, ಪ್ರಿಯಾಂಕ್ ಅವರೇ,
ಪ್ರಿಯಾಂಕ್ ಅವರೇ,
ಬಟ್ ನಾಲ್ಕು ದಿನ ಆಯ್ತು, ಐದ್ ದಿನ ಆಯ್ತು ಅಂತ ಅದೆಲ್ಲ.
ಅಲ್ಲ ಪ್ರಿಯಾಂಕ್ ಅವರೇ, in all fitness of things, ಅಲ್ಲ ಅಲ್ಲ ಅಲ್ಲ, in the available first opportunity suo motu statement ಮಾಡ್ಬೋದಾಯ್ತು.
ಒಂದ್ ಈಗ ಆಯ್ತು, ಈಗ ಮಂತ್ ಈಗ ಬಂದಿದ್ದಾರೆ, ಮಂತ್ರಿ ಬಂದಿದ್ದಾರೆ, ಉತ್ತರ ಕೊಡ್ತಾರೆ ಮಂತ್ರಿ ಅವರೇ.
ಫಸ್ಟ್ ಮುಗ್ದೋಗ್ತಾ ಇತ್ತು ಕತೆ.
ಸನ್ಮಾನ್ಯ ಅಧ್ಯಕ್ಷರೇ, ಮೊನ್ನೆ ಶಾಸಕರಾದಂಥ ಮಹೇಶ್ ತೆಂಗಿನಕಾಯಿ ಅವರು ಗೃಹಲಕ್ಷ್ಮಿಯ ವಿಚಾರವಾಗಿ ಒಂದು ಪ್ರಶ್ನೆಯನ್ನು ಕೇಳಿದರು. ನಾನು ಮೊನ್ನೆ ಕೂಡ ಸದನಕ್ಕೆ ಹೇಳಿದ್ದೇನೆ, ಇವತ್ತು ಕೂಡ ಅದನ್ನೇ ಹೇಳಲಿಕ್ಕೆ ಬಯಸ್ತೇನೆ. ಈ ಗೃಹಲಕ್ಷ್ಮಿ ಯೋಜನೆ ಕರ್ನಾಟಕ ರಾಜ್ಯದ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಕುಟುಂಬದ ಯಜಮಾನಿಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಡಿ ಬಿ ಟಿ ಮುಖಾಂತರ, ನಾನು ಒತ್ತಿ ಒತ್ತಿ ಹೇಳಲಿಕ್ಕೆ ಬಯಸ್ತೇನೆ, ಡಿ ಬಿ ಟಿ ಮುಖಾಂತರ ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಡೈರೆಕ್ಟಾಗಿ ಅವರ ಬ್ಯಾಂಕ್ ಅಕೌಂಟ್ಗೆ ಹೋಗುವಂಥ ಒಂದು ಅತ್ಯುನ್ನತ ಒಂದು ಯೋಜನೆ. ಈ ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಯೋಜನೆಯನ್ನು ಪ್ರಾರಂಭ ಮಾಡಿದ ಮೇಲೆ ದೇಶದ ಪ್ರತಿಯೊಂದು ರಾಜ್ಯದಲ್ಲಿ ಇದನ್ನು ಒಂದು ಮಾಡೆಲ್ ಆಗಿ ಯೂಸ್ ಮಾಡಿಕೊಂಡು ಇದು ಬಹಳಷ್ಟು ಯಶಸ್ವಿಯಾದಂಥ ಯೋಜನೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಮೊನ್ನೆ ಕೂಡ ಸದನಕ್ಕೆ ಒಂದು ಮಾತನ್ನು ಹೇಳಿದೆ, ಇಲ್ಲಿಯವರೆಗೆ ಇಪ್ಪತ್ತ್ಮೂರು ಕಂತುಗಳನ್ನು ಹಾಕಿದ್ದೇವೆ, ನಲವತ್ತಾರು ಸಾವಿರ ರೂಪಾಯಿಗಳು ಒಬ್ಬೊಬ್ಬ ಮನೆಯ ಯಜಮಾನಿಗೆ ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಮನೆಯ ಯಜಮಾನಿಗಳ ಕುಟುಂಬದ ಯಜಮಾನಿಗಳಿಗೆ ಸಿಕ್ಕಿದೆ ಅಂತ ಮೊನ್ನೆನೂ ಕೂಡ ನಾನು ಹೇಳಿದ್ದೀನಿ. ಈ ಹೇಳುವಂಥ ಸಂದರ್ಭದಲ್ಲಿ ಪದೇ ಪದೇ ಅವರು ಹೇಳ್ತಾ ಇದ್ರು ನನಗೆ, ಮಾರ್ಚ್ ಮತ್ತು ಫೆಬ್ರವರಿ ಮತ್ತು ಮಾರ್ಚ್ ಇದು ಬಂದಿಲ್ಲ ಅಂತ ಹೇಳ್ತಾ ಇದ್ರು ಸದಸ್ಯರು.
ಏನಾಗಿದೆ ಹೇಳ್ತೀನಿ.
ನಾನು ಹೇಳಿದೆ ಆಗಸ್ಟ್ವರೆಗೂ ಕ್ಲಿಯರ್ ಮಾಡಿದ್ದೀನಿ ಅಂತ ನಾನು ಹೇಳಿದೆ. ಮಾನ್ಯ ವಿರೋಧ ಪಕ್ಷದ ನಾಯಕರು ಕೂಡ ಹೇಳಲಿಕ್ಕೆ ಬಯಸ್ತೀನಿ, ತಾವು ಭಾಳಷ್ಟು ಅನುಭವಸ್ಥರಿದ್ದೀರಿ ಸರ್. ಇಲ್ಲಿ ಆರೋಪ ಪ್ರತ್ಯಾರೋಪಕ್ಕಿಂತ ನಾನು ಮಂತ್ರಿ ಆದಮೇಲೆ ಅತ್ಯಂತ, ನಾನು ಮೊದಲನೇ ಬಾರಿ ಮಂತ್ರಿ ಆಗಿದ್ದೀನಿ, ಅತ್ಯಂತ ಭಕ್ತಿ ಭಾವನೆಯಿಂದ, ಪೂಜ್ಯ ಭಾವನೆಯಿಂದ, ಯಾಕಂದರೆ ಬಹಳ ದೊಡ್ಡ ಪುಣ್ಯದ ಕೆಲಸ ಮಾಡ್ತಾ ಇದ್ದೀವಿ. ಗೃಹಲಕ್ಷ್ಮಿ ಯೋಜನೆ ಮನೆಯಲ್ಲಿ ಯಾರು ನಮಗೆ ಗೃಹಲಕ್ಷ್ಮಿ ಅಂದ್ರೋ ಇಲ್ಲೋ ಗೊತ್ತಿಲ್ಲ, ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಮಹಿಳೆಯರಿಗೆ ಗೃಹಲಕ್ಷ್ಮಿಯನ್ನು ಕೊಡುವ ಯೋಜನೆ ಮುಖಾಂತರ ಅವ್ರಿಗೆ ಗೃಹಲಕ್ಷ್ಮಿ ಅಂತ ಅನ್ತಾ ಇದೆ. ಅವ್ರಿಗೆ ತಲುಪಿಸುವಂಥ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ಪದೇ ಪದೇ ಫೆಬ್ರವರಿ ಮಾರ್ಚನ್ನು ಕೇಳಿದಾಗ ನನ್ನ ಮಾಹಿತಿ ಪ್ರಕಾರ ಕೊಟ್ಟಿದ್ದೀವಿ ಅನ್ನೋದು ಒಂದಿತ್ತು, ಆದರೆ ಹೋಗಿ ನಾನು ಮತ್ತೆ ವಿಚಾರಣೆ ಮಾಡಿದಾಗ ಫೆಬ್ರವರಿ ಮಾರ್ಚು ಇನ್ನೂ ಹಾಕೆಲ್ಲ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ಅನ್ನುವಂಥ ಮಾಹಿತಿ ನನಗೆ ಬಂತು. ಆದರೆ ಇದರ ಅರ್ಥ ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಸದನದಲ್ಲಿರುವಂಥ ಎಲ್ಲ ಸನ್ಮಾನ್ಯ ಗೌರವಾನ್ವಿತ ಸದಸ್ಯರಿಗೆ ಹೇಳಲಿಕ್ಕೆ ಬಯಸ್ತೇನೆ, ತಮಗೆಲ್ಲರಿಗೂ ತಪ್ಪು ಮಾಹಿತಿಯನ್ನು ಕೊಡೋದಾಗಲಿ ಅಥವಾ ಸದನನ ಮಿಸ್ಲೀಡ್ ಮಾಡೋದಾಗಲಿ ನನ್ನ ಉದ್ದೇಶವಿಲ್ಲ. ಯಾಕಂತಂದರೆ ಒಬ್ಬ ಜವಾಬ್ದಾರಿಯ ಸ್ಥಾನದಲ್ಲಿ ನಿಂತ್ಕೊಂಡು ಹೇಳಲಿಕ್ಕೆ ಬಯಸ್ತೀನಿ, ನನಗೆಷ್ಟು ಜವಾಬ್ದಾರಿ ಇದೆಯೋ ತಮಗೂ ಅಷ್ಟೇ ಜವಾಬ್ದಾರಿ ಇದೆ. ನಾನು ಖಂಡಿತವಾಗ್ಲೂ ಫೈನಾನ್ಸ್ ಮಿನಿಸ್ಟ್ರು ಸಿದ್ದರಾಮಯ್ಯ ಸಾಹೇಬ್ರಿದ್ದಾರೆ, ಮುಖ್ಯಮಂತ್ರಿಗಳಿದ್ದಾರೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹತ್ರ ಮಾತಾಡ್ತೀವಿ. ಯಾಕೆ ಎರಡು ತಿಂಗಳದ ವ್ಯತ್ಯಯ ಆಯಿತು, ಆಗಿದ್ರೆ ಅದನ್ನು ಮಾತಾಡಿ ಆದಷ್ಟು ಶೀಘ್ರದಲ್ಲೇ, ಮೊನ್ನೆ ಹೌಸ್ನಲ್ಲಿ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಅದನ್ನು ಆಗಲಿಲ್ಲ ಅಂತಂದರೆ ಶೀಘ್ರದಲ್ಲಿ ಮಾಡ್ತೀವಿ. ಬಟ್ ಇದ್ರ ಅರ್ಥ ಆ ದುಡ್ಡನ್ನ ಬೇರೆ ಕಡೆ ಡೈವರ್ಟ್ ಆಯಿತು, ಅದಾಯಿತು ಇದಾಯಿತು ಅಂತಲ್ಲ. ಬಟ್ ಒಂದೇ ಮಾತನ್ನು ಹೇಳ್ತೀನಿ, ಎರಡು ತಿಂಗಳದ್ದು ಬಂದಿಲ್ಲ ಅಂತ ಹೇಳಿದ್ರು.
ಕ್ಷಮಾ ಕೇಳಂತ ಹೇಳ್ರಿ.
ಆಯ್ತಮ್ಮ,
ಕತಿ ಕತಿ ಹರಿಕತಿ
ಏ ತಡೀರಿ,
ಮುಗಿಸ್ಲಿ ಅವರೇ, ವಯರ್
ಕೇಳೋದು ಏನೈತಿಲ್ಲ, ಹರಿಕತಿ ಕೇಳೋದು ಏನೈತಿ?
ಅರೆ ತಡೀರಿ,
ಮುಗಿಸ್ಲಿ, ಬೆಲ್ಲದ್ ಬೆಲ್ಲದ್ ಮುಗಿಸ್ಲಿ ಅವ್ರೆ,
ಏ ಕ್ಷಮಾ ಕೇಳ್ರಿ. ಪುರಾಣ ಹೇಳಕ್ ಬಂದು ಕುಂತೀರಿ.
ಸರ್, ಅದಕ್ಕೋಸ್ಕರ
ಮುಗಿಸ್ಲಿ, ಮಾತಾಡ್ಲಿ, ಮಾತಾಡ್ಲಿಲ್ಲ ಮಾತ್
ಪುರಾಣ ತಗೊಂಡ್ ಏನ್ ತಪ್ಪಾಗಿದ್ದು ತಪ್ಪಾಗಿದ್ದು ಅಂತ ಹೇಳಿ
ಆಯ್ತು, ಅವ್ರು ಮುಗಿಸ್ಲಿ, ಅವ್ರು
ನಾನು ಇಷ್ಟೇ ಹೇಳ್ತೀನಿ,
ಪುರಾಣ ಹೇಳ್ಕೊಂಡ್
ಹೇಳ್ತಾರೆ,
ನಾನು ಆ ರೀತಿ ಏನಾದ್ರೂ ಮಾತಾಡಿದ್ದು ಬೇರೆ
ಕುಂತೀರಿ.
ಅವ್ರು ಮ- ಹೇಳ್ತಾರಲ್ಲ ಲಾಸ್ಟ್
ರೀತಿ ಅರ್ಥ ಮಾಡ್ಕೊಂಡ್ರೆ ಅದಕ್ಕೆ
ಅರೆ
ಮುಗಿಸ್ಲಿಲ್ಲಲ್ಲ,
ನಾನು ವಿಷಾದವನ್ನು
ತಪ್ಪಾಗಿದ್ದು ತಪ್ಪಾಗಿದ್ದು ಅಂತ ಹೇಳಿದ್ರೆ ಏನು ಸಣ್ಣವ್ರ ಆಗ್ತಾರ?
ಅವ್ರು ಮುಗಿಸೋ ಮುಂಚೆ ಯಾಕೆ ಎದ್ದು ಹೇಳ್ತೀರಿ?
ವ್ಯಕ್ತಪಡಿಸ್ತೀನಿ.
ಏನ್ ಮಹಾ ದೊಡ್ಡ ತಪ್ಪಾಯ್ತು ಅಂತ
ಏನ್ ಉತ್ತರ ಕೊಡೋದಿಲ್ವಾ?
ಯಾಕೆ ಒನ್ ಮಿನಿಟ್
ಹೇಳಿದ್ಕೆ ಧರಣಿ ಕೂತಿದ್ದೀರಿ.
ಅಲ್ಲ, ತಪ್ಪಾಗಿದೆ ಅಂತ ಹೇಳಿದ್ರೆ ದೊಡ್ಡವ್ರ ಆಗ್ತಾರ.
ನೀವೇ ನೋಡಿ, ಪ್ರತಿಪಕ್ಷ ನಾಯಕರು ಇರ್ತಾರೆ, ಮಾತಾಡ್ತಾರೆ. ಪ್ರತಿಪಕ್ಷ
ಏನಾಯ್ತ್ರಿ?
ಬೆಲ್ಲದವ್ರೆ ಏನು ಉತ್ತರ ಕೊಡೋದ್ ಬೇಡವಾ?
ಏ, ನೀವು ಕೂತ್ಕೊಳ್ಳಿ ಅವ್ರೆ, ಶಿವಲಿಂಗ
ಮಿಸ್ ಆಗುತ್ತಪ್ಪ ಎರಡು ತಿಂಗಳು, ಎಲ್ಲಿ ಕದ್ದೋಯ್ತ?
ಏ ಬೆಲ್ಲದವ್ರೆ
ಅವ್ರೆ,
ಅದ ಯಾರು ಇವ್ರು
ಏನು ಉತ್ತರ ಕೊಡೋದ್ ಬೇಡವಾ?
ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ ಒಮ್ಮೆ, ಶಿವಲಿಂಗ ಅವ್ರು ಕೂತ್ಕೊಳ್ಳಿ.
ಕೇಳ್ತಾರೆ, ಬಿ ಆರ್
ಆಯ್ತು, ಅವ್ರು ತಪ್ಪ, ನೀವ್ಯಾಕೆ ತಪ್ಪು ಮಾಡ್ತೀರಿ? ಆಯ್ತು, ಒಮ್ಮೆ ಕೂತ್ಕೊಳ್ಳಿ ಈಗ. ಆಯ್ತು, ಒಮ್ಮೆ ಕೂತ್ಕೊಳ್ಳಿ
ಬಿ ಆರ್ ಒ ಎತ್ತೈತೆ, ಬಿ ಆರ್
ಶಿವಲಿಂಗೇಗೌಡ್ರೆ ಕೂಡ್ರಿ ನೀವು ಜರ.
ಶಿವಲಿಂಗ ಅವ್ರೆ. ಆಯ್ತು, ಅವ್ರು ಉತ್ತರ ಕೊಡ್ಲಿಕ್ಕೆ, ಉತ್ತರ
ಬಿ ಆರ್
ಅಧ್ಯಕ್ಷರೇ, ಕ್ಷಮಾ ಕೇಳಿದ್ರ
ಕಂಪ್ಲೀಟ್ ಮಾಡ್ಲಿ.
ಶಿವಲಿಂಗೇಗೌಡ್ರೆ
ಬೆಲ್ಲ let
ಆಯ್ತು.
ಕೂಡ್ರಿ,
ನೋಡಿ, let him complete.
ಆಮೇಲೆ ಅದಕ್ಕೆ ಯಾರು
ಪ್ರತಿಪಕ್ಷ ನಾಯಕರೇ
ಗೌರವ ಕೊಡ್ರಿ
ರೆಸ್ಪಾನ್ಸಿಬಲ್ ಇರ್ತಾರ ಅವ್ರ ಮೇಲೆ ಆಕ್ಷನ್
ಯಾಕೆ ನೀವು ರೀತಿ ಯಾಕೆ ನೋಡಿ,
ಶಿವಲಿಂಗೇಗೌಡ್ರೆ ಜರ.
ತಗೊಂಡ್ರೆ ಆಯ್ತು.
don't misguide, ಮಾತಾಡಿ ಬಿಡ್ಲಿ, ಕಂಪ್ಲೀಟ್ ಮಾಡಿ ಆಗ್ಲಿ.
ಬಿ ಬಿ ಟಿ ಶುರು ಮಾಡಿದ್ದೆ ನಮ್ಮ ಸರ್ಕಾರ, ಆ ಅದನ್ನ ನಮ್ಗ ಚಪ್ಪಲಿ ಹೇಳ್ಕೊಂಡು ಕುಂತಾರ.
ಆಯ್ತು, ಅವ್ರು ನೋಡಿ, ಅವರು ಬಂದು ಉತ್ತರ ಕೊಡ್ತಾ ಇದ್ದಾರೆ, ಉತ್ತರ ಕರೆಕ್ಟ್ ಕೇಳಿ. ಅದ್ರಲ್ಲಿ ಮತ್ತೆ ಹೆಚ್ಚು ಕಮ್ಮಿ ಮತ್ತೆ ಮಾತಾಡಿ, ನಿಮ್ಗೆ ಪುರಾಣ ಬೇಡ, ಅದು ಬೇಡ, ಇಲ್ಲಿ ನನ್ನ ಹೇಳಿ ಆಗ್ತದ?
ಅಲ್ಲ, ನಮ್ಗೆ ಪುರಾಣ ಬೇಡ. ಬೇಡ ಅಂದ್ರೆ ಏನ್ ಇದ್ದಿದ್ದು ಹೇಳಿ,
ಕೇಂದ್ರ ಸರ್ಕಾರದ ಎಲ್ಲ ದುಡ್ಡು ತಗೊಂಬಾರ್ದ ಮತ್ತೆ ಹೋಗಿ.
ಆಯ್ತು, ಅವ್ರು ಟೂ ಮಿನಿಟ್ಸ್ ಕೊಡು.
ಕ್ಷಮಾ ಕೇಳ್ಕೊಂಡ್ಬಿಟ್ರೆ ಮುಗೀತು.
ಆಯ್ತು, ಈಗ ಒಂದ್ ಸೆಕೆಂಡ್ ಮಾತಾಡ್ಲಿ, ಕಂಪ್ಲೀಟ್ ಆಯ್ತು, ಕೂತ್ಕೊಳ್ಳಿ ಮೈ, ಯಾರು
ಕ್ಷಮಾ ಕೇಳಿದ್ರೆ ಏನ್ ಸಣ್ಣವ್ರ ಆಗ್ತಾರ ಅವ್ರು?
Sir, I have I have completed my this one.
ಮಾತಾಡಬೇಡಿ.
ನಾನು ಇಂಟೆನ್ಷನಲಿ ನಮಗೆ ಈ ಸಭೆ, ಈ ಒಂದು ಸದನವನ್ನು ಮಿಸ್ಲೀಡ್ ಮಾಡುವಂಥ ಇಂಟೆನ್ಷನ್ ಇರಲಿಲ್ಲ. ಆದರೆ ನಾನು ಹೋಗಿ ಚೆಕ್ ಮಾಡಿದಾಗ ಎರಡು ತಿಂಗಳದ ಹೆಚ್ಚು ಕಡಿಮೆ ಆಗಿದೆ ಅನ್ನೋದು ಗೊತ್ತಾಯಿತು. ಅದನ್ನು ಮುಂದಿನ ದಿನದಲ್ಲಿ ನಾನು ಸರಿ ಮಾಡ್ತೀನಿ. ನನ್ನ ಮಾತಿನಿಂದ ಯಾರ್ದಾದ್ರೂ ಭಾವನೆಗೆ ಇದಾಗಿದ್ರೆ ನಾನು ವಿಷಾದವನ್ನು ವ್ಯಕ್ತಪಡಿಸ್ತೀನಿ.
ಅಧ್ಯಕ್ಷರೇ, ಸಭಾಧ್ಯಕ್ಷರೇ,
ಸನ್ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ ನೋಡಿ, ಇಲ್ಲಿ ಸದನಕ್ಕೆ ತಪ್ಪುದಾರಿ ಕೊಟ್ಟಿರೋದು ಸ್ಪಷ್ಟ ಆಯ್ತು. ಅವರೇ ಹೇಳಿದ್ದಾರೆ ನನಗೆ ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ಟಿದ್ದಾರೆ, ನಾನು ಹೇಳಿದ್ದೀನಿ ಅಂತ ಹೇಳ್ಬೇಕಲ್ಲ, ತಪ್ಪಾಗಿದೆ ಅಂತ ಹೇಳ್ಬೇಕಲ್ಲ.
ಆಯ್ತು, ಅಲ್ಲ, ಎನ್ಕ್ವೈರಿ ಮಾಡ್ತಾರೆ ಫೈನಾನ್ಸ್ನಲ್ಲಿ.
ಸ ಎಲ್ಲಿ ಹೇಳಿದ್ರು? ನಿಮ್ಗೆ ಯಾರಾದ್ರೂ ಬೇಜಾರಾದ್ರೆ ನನಗೆಲ್ಲ ಬೇಜಾರಾಗಿರೋದು, ನಮ್ಗೆಲ್ಲ ಬೇಜಾರಾಗಿರೋದು ಆ ಯಾರು ಒಂದ್ ಕೋಟಿ ಇಪ್ಪತ್ತ ಆರು ಲಕ್ಷ ಜನ ಇದ್ದಾರೆ ಅವ್ರಿಗೆ
ಅಲ್ಲ, ನೀವೇನಾರು ಹೇಳಿದ್ರಿ ನಿಂದ?
ಅವ್ರಿಗೆ ಸಾರಿ
ಬೇಜಾರಾಗಿರೋದು, ಅವ್ರಿಗೆ ನೋವಾಗಿರೋದು. ಅದ ಹೇಳಿದಾರ ಇಷ್ಟೆಲ್ಲ?
ನೋಡಿ,
ಅಲ್ಲಲ್ಲ, ಒಂದೇ ಒಂದೇ ನಿಮಿಷ. ಅವ್ರು ಇಷ್ಟೆಲ್ಲ ಹೇಳಿದ್ರಲ್ಲ, ನಾ ಫೆಬ್ರವರಿ ಮಾರ್ಚ್ ಯಾವಾಗ ಆಗ್ತೀನಿ ಅಂತ ಏನಾನು ಹೇಳಿದ್ರ?
ಅದು ಫೈನಾನ್ಸ್ ಮಿನಿಸ್ಟರ್ ಹತ್ರ ಮಾತಾಡಿ ಮುಖ್ಯಮಂತ್ರಿ ಉತ್ತರ ಕೊಡಿ ಹೇಳ್ತಾರೆ, ಹೇಳಿದ್ರಲ್ಲ ಅವರು.
ಎಲ್ಲ ಕತೆ ಎಲ್ಲ ಹೇಳಿದ್ರು, ಅದು ಹೇಳಲಿಲ್ಲ. ಫೆಬ್ರವರಿ ಮಾರ್ಚ್ ಯಾವಾಗ ಆಗ್ತೀನಿ ಅಂತ ಹೇಳಲಿಲ್ಲ, ಕ್ಷಮಾಪಣೆ ಕೇಳಿಲ್ಲ.
ಎಷ್ಟು ವಿಷಾದ ಹೇಳಿದ್ರಲ್ಲ,
ಎ- ಎಲ್ಲಿ ಕೇಳಿದ್ರು? ತೆಗ್ಸಿ ತೆಗ್ಸಿ ಕೊಡಿ ನನ್ಗೆ, ಕೊಡಿ, ತೆಗ್ಸಿ ಕೊಡಿ ನನ್ಗೆ.
ಅಧ್ಯಕ್ಷರೇ, ಅಲ್ಲ ಅಧ್ಯಕ್ಷರೇ,
ವಿಷಾದ ಹೇಳಲಿಲ್ವೇ?
ಬೇರೆ ನೀವು ಕೂತ್ಕೊಂಡು ಯಾಕೆ ಮಾತಾಡ್ತೀರಿ? ಸಮಸ್ಯೆ ಬಗೆಹರಿಸಿದ್ರೆ ಉಂಟು ಮಾಡ್ಲಿಕ್ಕಿದ್ರೆ ಇಲ್ಲಿ.
ಸನ್ಮಾನ್ಯ ಸನ್ಮಾನ್ಯ
ಮಾನ್ಯ ಅಧ್ಯಕ್ಷ,
ಒಂದ್ ಸೆಕೆಂಡ್, ಲಾ ಮಿನಿಸ್ಟರ್
ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷ,
ಮಾತಾಡ್ಲಿ.
ಮಾನ್ಯ ಅಧ್ಯಕ್ಷ ಆಯ್ತಾ?
ಅಧ್ಯಕ್ಷ ಇಲ್ಲ, ಸನ್ಮಾನ್ಯ ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ಹಾಗೂ ಉಪನಾಯಕರು ಅವರು ಮಾತನಾಡುವಾಗಲೇ ಎದ್ದೆದ್ದು ಇದನ್ನು ಮಾಡಿದರು. ಆದಾಗ್ಯೂ ಅವರು ತಮ್ಮ ಸಂಪೂರ್ಣ ಉತ್ತರ ಹೇಳೋದಕ್ಕೆ ತಾವು ಅನುಕೂಲಿಸಿದ್ರಿ. ಈ ಸಂದರ್ಭದೊಳಗೆ ಅವ್ರು ಏನೇನು ಶಬ್ದ ಹೇಳಿದರು ಅದನ್ನು ಅವರು ಗಮನಿಸಿದರು. ವಿಷಾದ ವ್ಯಕ್ತ ಮಾಡುವಂಥ ಅವರ ಆ ನುಡಿಗಳನ್ನು ನೀವು ಕೇಳಿದ್ದೀರಿ. ಅದು ಏನ್ರಿ ಸ್ಪೀಕರ್ ಇದ್ದಾರೆ, ನಮ್ಮ ಕಿವಿ ಕೇಳ್ಯಾವು ಇನ್ನು.
ಇದು ಉದ್ದೇಶಪೂರ್ವಕ ಅಲ್ಲ ಅಧ್ಯಕ್ಷರೇ, ಇದು ಕೇಳಲಿಲ್ಲ ಕೇಳಲಿಲ್ಲ ಅಂದ್ರೆ ಈ ಗೃಹಲಕ್ಷ್ಮಿ ಆಯ್ತು, ಈ ಸ್ಥಳೀಯ ಸಂಸ್ಥೆಗಳ
ಅಲ್ಲ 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 ಆಯ್ತು ಅಧ್ಯಕ್ಷ. ಈಗ ಅವರು ಆ
ಮಾನೆ ನೀವು ಕೂತ್ಕೊಳ್ಳಿ ಮಾನೆ ಅವರೇ, ಮಾನೆ ಅವರೇ ಪ್ಲೀಸ್ ಕೂತ್ಕೊಳ್ಳಿ ಒಮ್ಮೆ.
ಹದಿನೈದನೇ ಹಣಕಾಸು ದುಡ್ಡು ಏನ್ ಮಾಡ್ಬೇಕು ಹೇಳಿ? ಕರೆಂಟ್ ಬಿಲ್ ಕೊಟ್ಟಾಗ ದುಡ್ಡಿಲ್ಲ, ಬೀದಿ ದೀಪ.
ಆ ಮಾತನ್ನ
ಆಯ್ತು ಮಾನೆ, ಮತ್ತೆ ಮಾತಾಡಿ, ನೀವು ಮಾತಾಡಿ, ಇದು ಮುಗೀಲಿ, ಮತ್ತೆ ಮಾತಾಡೋಕೆ ಮಾತಾಡಿದಲ್ಲ.
ಆ ಆ ಮಾತನ್ನ ಅವರು ಹೇಳಿದರು. ಅದಕ್ಕೆ ಈ ವಿಷಯ ಇಲ್ಲಿಗೆ ಮುಗಿಸಿ ಮುಂದಿನ ವಿಷಯ ತೆಗೆದುಕೊಳ್ಳಿ.
ಅಲ್ಲಲ್ಲ, ಮಾನ್ಯ ಅಧ್ಯಕ್ಷ, ಅಶ್ವಥ್ ಒಂದು ನಿಮಿಷ. ಮಾನ್ಯ ಅಧ್ಯಕ್ಷರೇ, ಮಹೇಶ್ ತೆಂಗಿನಕಾಯಿ ಅವರು ಕೇಳಿದ ಪ್ರಶ್ನೆಗೆ ಸದನದಲ್ಲಿ ಅವತ್ತು ಅವ್ರು ಕೊಟ್ಟಿರುವಂತ ಉತ್ತರ ತಪ್ಪಿತ್ತು ಅನ್ನುವಂಥದ್ದು ನಂತರದ ನಮ್ಮ ನಮಗೆ ಬಂದಿರುವಂಥ ದಾಖಲೆಗಳ ಮುಖಾಂತರ ನಿಮ್ಗೆ ಗಮನಕ್ಕೆ ತಂದಿದ್ದೀವಿ. ಇವತ್ತು ಅವರು ಅದನ್ನ ನನ್ನ ಉದ್ದೇಶಪೂರ್ವಕವಾಗಿ ಅಲ್ಲ ಕೊಟ್ಟಿದ್ದು ಅನ್ನೋದನ್ನು ಕೂಡ ಅವರೇ ಮಾಡಿದ್ದಾರೆ. ಪದೇ ಪದೇ ಗೃಹಲಕ್ಷ್ಮಿ ಯೋಜನೆ ಬಹಳ ಒಳ್ಳೆ ಯೋಜನೆ, ಇದು ನಾವು ಒಪ್ಕೊಂಡು, ನಾವೇನಿಲ್ಲ ಅಂತ ನಾನು ಹೇಳಲಿಲ್ಲ. ಎರಡು ತಿಂಗಳು ಆಗಸ್ಟ್ ತನಕ ಕೊಟ್ಟಿದ್ದೀವಿ ಅಂತ ಒಬ್ರು ಸಚಿವರು ಮತ್ತು ಮುಖ್ಯಮಂತ್ರಿಗಳು ಸ್ವತಃ ಒಪ್ಕೊಂಡ್ರು, ಆಗಸ್ಟ್ ತನಕ ಕೊಟ್ಟಿದ್ದೀವಿ ಅಂತ. ನಂತರ ಮತ್ತೆ ಕರೆಕ್ಷನ್ ಮಾಡ್ಕೊಳ್ತಾ ಇರೋದೇನು ಅಂತಂದ್ರೆ, ಇಲ್ಲ ಆಗಸ್ಟ್ ಫೆಬ್ರವರಿ ಮತ್ತು ಮಾರ್ಚ್ ಆಗಿಲ್ಲ ಅಂದ್ರೆ ನಾವು ಕೊಡ್ತೀವಿ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ನಾವು ಅವತ್ತಿನಿಂದ ಇವತ್ತಿನ ತನಕ ಹೇಳ್ತಾ ಇರೋದು, ನೀವು ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದಿರಿ, ಆದ್ರೆ ಸರಿಯಾದ ಸಮಯಕ್ಕೆ ಯಾವುದನ್ನೂ ಕೂಡ ತಲುಪಿಸ್ಲಿಕ್ಕೆ ಆಗ್ತಾ ಇಲ್ಲ, ಸರ್ಕಾರ ದಿವಾಳಿ ಆಗಿದೆ, ಆ ಕಾರಣಕ್ಕೆ ಇದನ್ನು ಕೊಡ್ತಿಲ್ಲ ಅನ್ನೋದನ್ನ ಹೇಳಿ. ನೀವು ಮೂರು ದಿನ ಮೂರು ದಿನ ಆಯ್ತು ಮಾರ್ಚ್, ಫೆಬ್ರವರಿ
ಕೇಂದ್ರ ಸರ್ಕಾರ ದಿವಾಳಿ ಆಗೈತೆ. ಕೇಂದ್ರ ಸರ್ಕಾರ
ಈಗ ಈಗ ವಿಷಯ ಇದು ಈಗ ವಿಷಯ ಏನಂತ ಗೊತ್ತಾಯ್ತಲ್ಲ.
ಮತ್ತು ಮಾರ್ಚ್ ಕೊಡ್ಲಿಕ್ಕೆ ಆಗಿಲ್ಲ. ಮೂರು ದಿನದ ಮೂರು ದಿನದಲ್ಲಿ ಮೂರು ದಿನದಲ್ಲಿ ಫೈನಾನ್ಸ್
ಈಗ ಈಗ ರಾಜ್ಯದ ನೋಡ್ತಾರೆ ಆಗ್ತದ
ಕೇಂದ್ರ ಸರ್ಕಾರ ದಿವಾಳಿ
ಹಾಕ್ಬೇಕಿತ್ತಲ್ಲ.
ಸುನೀಲ್?
ಆಗಿದೆ,
ಅಲ್ಲ, ಇದು ಲಾಂಗ್ ಜಂಪ್ ಅಲ್ಲ.
ಏ ಗೋಪಾಲ್ ಕೂರಪ್ಪ ನೀನು,
ಕೇಂದ್ರ ಸರ್ಕಾರ ದಿವಾಳಿ ಆಗಿ
ಫೆಬ್ರವರಿ ಮಾರ್ಚ್ ಕೊಡದಲೆ ಏಪ್ರಿಲ್ ಮೇ
ಏ ಕೂರು.
ಆಯ್ತು, ಮುಗೀತಲ್ಲ, ಅವ್ರು ಹೇಳಿದಾರಲ್ಲ
ಆಗಸ್ಟ್ ಹೆಂಗ್ ಹೋಗುತ್ತೆ?
ಕೇಂದ್ರದ
ಸರಿಪಡಿಸಿ ಅಂತ ಹೇಳಿ
ಹೆಂಗ್ ಹೋಗುತ್ತೆ? ಹೆಂಗ್ ಹೋಗುತ್ತೆ ಸರ್?
ನಮ್ಮ ಪಾಲನ್ನು ನೀವು ಕೊಟ್ಟಿದ್ದೀರಾ,
ಸರಿಪಡಿಸಿ ಹೇಳಿದ್ದಾರೆ, ಮತ್ತೆ ಯಾಕೆ
ಸರ್ ಸರ್ ಫೆಬ್ರವರಿ ಮಾರ್ಚ್ ಕೊಡದಲೆ ಏಪ್ರಿಲ್ ಮಾ ಏಪ್ರಿಲ್ ಮೆತ್ತೆ ಹೆಂಗ್ ಮುಂದಕ್ಕೆ ಹೋಗುತ್ತೆ?
ಕೇಂದ್ರದ ಹಣ ನಮಗೆ ಇನ್ನೂ ಬಂದಿಲ್ಲ.
ಅದನ್ನೇ ಅವ್ರು ಹೇಳಿದ್ದಾರೆ, ಯಾಕೆ ಆಗಿದೆ ಅಂತ ಎನ್ಕ್ವೈರಿ ಮಾಡಿಕೊಂಡು ಮಾನ್ಯ ಮುಖ್ಯಮಂತ್ರಿ ಬಂದು ಉತ್ತರ ಕೊಡೋದು ಅವ್ರು ಹೇಳಿದಾರಲ್ಲ.
ನಂಗೆ ಅರ್ಥ ಆಗ್ತಿಲ್ಲ ಹೆಂಗ್ ಯಾವ ಸಿಸ್ಟಮ್ ಅಂತ. ಹಳೇದು ಮಾಫಿ ಅಂತ ಮಾಡ್ಬಿಡೋದ? ನೀವು ಒಪ್ಕೊಂಡ್ಬಿಡಿ ಅಷ್ಟೇ. ಇವಾಗ ಆಗಸ್ಟ್
ಕೇಂದ್ರದ ಹಣ ನೀವು
ತಮ್ದು ಮಾತಿನ ತಗೊಳ್ಳಿ
ತನಕ ಕೊಟ್ಟಿದ್ದಾರೆ, ಸೆಪ್ಟೆಂಬರ್,
ಕೊಟ್ಟಿದ್ರೆ ಮಾತಾಡಕ್ಕೆ ಅವಕಾಶ ಇದೆ.
ಅಧ್ಯಕ್ಷರೇ.
ಅಕ್ಟೋಬರ್, ನವೆಂಬರ್, ಡಿಸೆಂಬರ್
ನೀವು ಕೊಟ್ಟಿಲ್ಲ, ಕೇಂದ್ರದ
ನಾವೆಲ್ಲ
ತನಕ ಕೊಟ್ಟಿಲ್ಲ.
ಹಣ ನಮ್ಮ ಸರ್ಕಾರ
ಫಸ್ಟ್ ಟೈಮ್
ಮತ್ತೆ
ಕೊಟ್ಟಿಲ್ಲ.
ಗೆದ್ದಿದೀವಿ, ಕ್ವಶನ್ ಇದೆ, ಕ್ವಶನ್ ಆನ್ಸರ್
ಹಾಗೆ
ಯಾಕೆ ನಮಗೆ ಬೇಡ ಅಂತ.
ಈಗ ಆಯ್ತು, ಕೂತ್ಕೊಳ್ಳಿ ಅಶೋಕ್ ರವಿ
ಇವ್ರು ಸುಮ್ನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ ವಿರೋಧ ಪಕ್ಷದವರು.
ರಾಜ್ಯದ ಸಂಪಾದನೆ ಹಣ ಕೊಟ್ಟಿರೋದು.
ಒಂದ್ ನಿಮಿಷ ಕುತ್ಕೊಳ್ಳಿ, ಉಪಮುಖ್ಯಮಂತ್ರಿ ಒಂದೇ ನಿಮಿಷ ಕುತ್ಕೊಳ್ಳಿ.
ಶಿವಲಿಂಗ ಅವ್ರೆ ಕೂತ್ಕೊಳ್ಳಿ. ಸೆಟ್ ಹಸಿರು
ಅಲ್ಲ, ನೀವು
ಉಪ ಉಪ ಮುಖ್ಯಮಂತ್ರಿ ಮಾತಾಡ್ತಾರಂತೆ.
ಮನೆ ಸಭಾಧ್ಯಕ್ಷರೇ, ಸಭಾಧ್ಯಕ್ಷ
ನೀವು ಸದನಕ್ಕೆ ಬಂದು, ಮಾನ್ಯ ಅಧ್ಯಕ್ಷರೇ, ಸದನಕ್ಕೆ
ಅಧ್ಯಕ್ಷರೇ,
ಒಂದ್ ನಿಮಿಷ ಹೇಳಬೇಕು, ನಾನು ನಾನು ಸಹಿಸಕ್ಕಾಗ್ತಾ ಇಲ್ಲ,
ಬಂದು ಹೌದು ಎರಡು ತಿಂಗಳು ನಮಗೆ ಹಾಕಿರ್ಲಿಲ್ಲ, ನಾನು ಇವತ್ತು ಹಾಕಿ ಸದನಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ ನಾವು ಮೆಚ್ಕೋತಾ ಇದ್ವಿ. ನೀವು ಅದನ್ನು ಹಾಕ್ಲಿಲ್ಲ. ಈಗ ಸುಮ್ನೆ ಹಿಂಗ್ ಹೇಳಿದ್ರೆ ಏನ್ ಅರ್ಥ ಇದೆ? ಅದಕ್ಕೆ ನಾವು ನಾವು ತೀರ್ಮಾನಕ್ಕೆ ಬಂದಿದೀವಿ, ಈ ಸರ್ಕಾರ ದಿವಾಳಿ ಆಗಿದೆ, ಈ ಸರ್ಕಾರ ನ್ಯಾಯ ಕೊಡ್ತಾ ಇಲ್ಲ ಅನ್ನೋದನ್ನ ಸ್ಪಷ್ಟ ಮಾಡಿ ನಾವು ಸುಮ್ನೆ ಒಪ್ಕೊಂಡ್ಬಿಡ್ತೀವಿ.
ಇಲ್ಲ, ನೀವು ಬರ್ದ ಕೊಟ್ಬಿಡ್ರಿ, ಹೆಂಗೈತೆ ಹಂಗೆ ಉತ್ತರ ಕೊಡ್ತೇವೆ.
ನೀವು
ಅಧ್ಯಕ್ಷರೇ,
ನಿಮ್ಮ ಕೇಂದ್ರ ಸರ್ಕಾರ ದಿವಾಳಿ ಆಗಿದೆ
ದಿವಾಳಿ ಆಗಿದೆ ಅಂತ ನಾವು ಒಪ್ಕೊಳ್ಳಲ್ಲ, ಅಕೌಂಟಿಗೂ ದುಡ್ಡು ಬಿದ್ದಿಲ್ಲ ಅಂದ್ರೆ
ಆಯ್ತು, ಹೇಳಿದಾರಲ್ಲ ಈಗ.
ಅಂತ. ಕೇಂದ್ರ ಸರ್ಕಾರವನ್ನು ದಿವಾಳಿ
ಈಗ
ಸಭಾಧ್ಯಕ್ಷರೇ,
ಆಗಿದೆ.
ಡಿಸೆಂಬರ್ ನಲ್ಲಿದ್ದೇವೆ. ಒಂದ್ ನಿಮಿಷ ಸರ್, ಮಂತ್ರಿಗಳೇ, ಈಗ ಡಿಸೆಂಬರ್
ಕೇಂದ್ರ ಸರ್ಕಾರದ ದಿವಾಳಿ ಆಗಿದೆಯಾ?
ಆಯ್ತು, ಅದೇ
ತಿಂಗಳಲ್ಲಿದ್ದೇವೆ.
ನಮ್ ಪಾಲನೆ ಕೊಟ್ಟಿಲ್ಲ.
ಬೇರೆ ಹೇಳ್ತೇನೆ ಬಿಡು, ಅವಾಜ್ ಹಾಕೇಬೇಕು ನಾನು ಈಗ, ಹೊಟ್ಟೆ ಉರಿತಾ ಇದ್ದ.
ಫೆಬ್ರವರಿ ತಿಂಗಳಿಂದ ಇನ್ನೂ ಹಾಕ್ಲಿಲ್ಲ ಅಂತ ಹೇಳಿ ಗೊತ್ತಾಗಿದ್ದು,
ಸಭಾಧ್ಯಕ್ಷ ಒಂದ್
ಸುರೇಶ್,
ಇನ್ನೂ ಹಾಕ್ಲಿಲ್ಲ ಅಂತ ಹೇಳಿ ಗೊತ್ತಾಗಿದ್ದು ನಾವು ಸದನದಲ್ಲಿ ಮಹೇಶ್ ತೆಂಗಿನಕಾಯಿ ಅವರು ರೈಸ್ ಮಾಡೋದ್ರ ಮೇಲೆ. ಹಾಗಾದ್ರೆ ನಿಮ್ಮ ಲೆಕ್ಕಾಚಾರ ಹೇಗೆ? ನಿಮ್ಮ ಅಧಿಕಾರಿಗಳಿಗೆ ಇದು ಗೊತ್ತಿಲ್ವಾ?
ಅದನ್ನ ನಾವು ಎನ್ಕ್ವೈರಿ ಮಾಡ್ತಂತ ಹೇಳಿದ್ರಲ್ಲ,
ಮಂತ್ರಿಗಳ ಬಾಯಲ್ಲಿ ಸದನಕ್ಕೆ ಸುಳ್ಳು ಹೇಳಿಸ್ತಾರೆ ಅಂತ ಹೇಳಾದ್ರೆ ಆ ಅಧಿಕಾರಿ ಯಾರು?
ಸಾಕ್ ಬಿಡ್ರಿ ಸಭಾಧ್ಯಕ್ಷರೇ.
ಆ ಅಧಿಕಾರಿಯರ ಮಾತು ಕಟ್ಕೊಂಡು ಬಂದು ಇವ್ರು
ಮಹೇಶ್
ಅದನ್ನ
ಹೇಳ್ತಾರೆ ಅಂತ
ತೆಂಗಿನಕಾಯಿ ಅನ್ಕೊಂಡು
ಅವ್ರು ಎನ್ಕ್ವೈರಿ
ಹೇಳಿದ್ರೆ
ಸಾವಿರದ ಎಂಟು ತೆಂಗಿನಕಾಯಿ
ಮಾಡ್ತಾರೆ, ಯಾಕೆ ಆಯ್ತು ಅಂತ ಹೇಳಿ
ಅರ್ಥ ಏನು?
ಹೊಡೆದಿದ್ದಾತಿ.
ಸಭಾಧ್ಯಕ್ಷರೇ
ಎನ್ಕ್ವೈರಿ ಮಾಡಿಸ್ ಅಂತ ಹೇಳಿದ್ರು.
ಅಲ್ಲ,
ಅದನ್ನೇ
ಸರ್
ಲೆಕ್ಕಾಚಾರ ನಿಮ್ಗೆ ಗೊತ್ತಾಗಲ್ಲ ಅಂತ ಹೇಳಿದ್ರೆ
ಇನ್ನೂ ಹೊಡೆದಿಲ್ಲ, ಹೊಡಿತೀನಿ.
ಒಂದೇ ನಿಮಿಷ ಸಭಾಧ್ಯಕ್ಷರೇ,
ಈಗಾಗಲೇ ಹೇಳಿದ್ರು
ಇದ್ಯಾ
ಒಂದೇ ಒಂದು
ಸರ್ಕಾರ
ರೇ ಸ್ವಾಮಿ,
ನಿಮಿಷ
ದಿವಾಳಿ ಆಗಿದೆ,
ಶಿವಲಿಂಗ ಅವ್ರೆ,
ಕೇಂದ್ರದಿಂದ ಸಾವಿರ ನೂರು
ಇದು ಬೇಕಂತಲೇ
ಸಭಾಧ್ಯಕ್ಷ
ಕೋಟಿ ಬರ್ಬೇಕು, ಕಳಿಸ್ರಿ.
ಎರಡು ತಿಂಗಳು ಮಾಡಿರ್ತಕ್ಕಂಥ
ಶಿವಲಿಂಗ ಅವ್ರೆ,
ಶಿವಲಿಂಗಣ್ಣ ಒಂದ್ ಅವಾಜ್,
ಕೃತ್ಯವ, ಇದನ್ನು ಯೋಚನೆ ಮಾಡಿ, ಇದು ನಮಗೆ
ಶಿವಲಿಂಗ ಅವ್ರೆ,
Election ಮಾಡ್ಸ್ರಿ, Z P T P election ಮಾಡ್ಸ್ರಿ ಶಿವಲಿಂಗೇಗೌಡ್ರೆ.
ಬೇಕಾಗಿದೆ.
ಒಂದೇ ಒಂದ್ ನಿಮಿಷ ಸಭಾಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಅಧ್ಯಕ್ಷರೇ,
ಶಿವಲಿಂಗ ಒಂದ್ ಸೆಕೆಂಡ್.
ರಾಜ್ಯದ ಬಡವರಿಗೆ ಒಂದೇ ಒಂದು ರೂಪಾಯಿ ಅಣ್ಣ, ಒಂದೇ ನಿಮಿಷ ಅಣ್ಣ, ಒಂದೇ ರೂಪಾಯಿ ಕೊಡಕ್ಕೆ ಕೆಪಾಸಿಟಿ ಇಲ್ದವರು ಬಿಜೆಪಿ ಅವರು.
D C M D C M
ಏನೋ ಐದು ಯೋಜನೆಗಳು ಅರವತ್ತು ಸಾವಿರ ಕೋಟಿ
ಸುರೇಶ್, ಸುರೇಶ್ ಅವರೇ,
ಏ
ಗೌರವ ಕೊಡಿ
ಕೆಪಾಸಿಟಿ ಏನೋ ಒಂದು ತಪ್ಪು ಮಾಹಿತಿ ಅವರು
ಸದನಕ್ಕೆ ಗೌರವ ಕೊಡಿ, ಸದನ ಗೌರವ ಕೊಡಿ ಅಷ್ಟೇ ನಾವು ಹೇಳ್ತಾ ಇರೋದು.
ಒಬ್ಬ ಹೆಣ್ಮಗಳ ಬಗ್ಗೆ ಏನು ಏನಾಯ್ತು?
ಸುರೇಶ್,
ನಾವು ಬೇರೆ ಏನು ಮಾತಾಡ್ತಿಲ್ಲ, ಸದನಕ್ಕೆ ತಪ್ಪು ಉತ್ತರ
ಸಭಾಧ್ಯಕ್ಷರೇ, ಇಲ್ಲ
ಆಯ್ತು, ಅವ್ರು
ಕೊಡ್ಬೇಡ್ರಿ ಅಂತ ಹೇಳ್ತಾ
ಸಭಾಧ್ಯಕ್ಷರೇ,
ಮಾತಾಡ್ಲಿ, ಡೆಪ್ಯೂಟಿ
ಇದೀವಿ.
ನಾನು ಅಲ್ಲ, ನಾನು ನಾನು ಉಪಮುಖ್ಯಮಂತ್ರಿಗಳು ಕೇಳ್ತೀನಿ ಒಂದ್ ನಿಮಿಷ ಅಣ್ಣ, ಕೇಳ್ಬೇಕಣ್ಣ ಅವ್ರನ್ನ.
ಮಾತಾಡ್ಲಿ ಈಗ ಮಾತಾಡಿ. ಶಿವಲಿಂಗ ಅವ್ರೆ, ಬಸಂತಪ್ಪ ಕೂತ್ಕೊಳ್ಳಿ, ಏನ್ ಗೊತ್ತಿಲ್ಲ.
ಒಂದ್ ರೂಪಾಯಿ ಕೊಟ್ಟಿಲ್ಲ, ಒಂದ್ ರೂಪಾಯಿ ಕೊಟ್ಟಿಲ್ಲ ನೀವು ಜೀವಮಾನದಲ್ಲಿ.
ಶಾಸನ ಸೆಟ್.
ಒಬ್ಬ ಬಡವ್ರಿಗೆ ನೂರು ರೂಪಾಯಿ ಕೊಟ್ಟಿಲ್ಲ, ಒಂದ್ ಕೆಜಿ ಅಕ್ಕಿ ಕೊಟ್ಟಿಲ್ಲ, ಒಂದ್ ರೂಪಾಯಿ ಕೊಟ್ಟಿಲ್ಲ, ಒಂದ್ ರೂಪಾಯಿ ಕೊಟ್ಟಿಲ್ಲ.
ಸುರೇಶ್ ಅವ್ರೆ, ಸುರೇಶ್
ಏನೋ ಹೆಣ್ಮಗಳು, ಏನು ನಿಮ್ ಯೋಗ್ಯತೆ?
ಐದು ಕೆಜಿ ಐದು ಕೆಜಿ ಯಾವ್ದ್ರಿ?
ಅರವತ್ ಸಾವಿರ ಕೋಟಿ ಸುಮ್ಮನೆ
ಮೋದಿ ಕೊಟ್ಟ ಅಕ್ಕಿ, ಮೋದಿ ಕೊಟ್ಟ ಅಕ್ಕಿಯನ್ನು ಹಂಚ್ತಾ
ಆಯ್ತಪ್ಪ.
ಸುಮ್ಮನೆ ಏನೋ ಮಾತಾಡೋಕೆ ಯೋಗ್ಯತೆ ಇಲ್ಲ.
ಇದ್ದೀರಿ, ನಾಚಿಕೆ ಆಗ್ಬೇಕು ನಿಮ್ಗೆ.
ಮಾತಾಡ
ಸುರೇಶ್
ಮೋದಿ ಕೊಟ್ಟ ಅಕ್ಕಿಯನ್ನು ಹಂಚ್ತಾ
ಸಭಾಧ್ಯಕ್ಷ,
ಆಯ್ತು, ಯಾಕೆ ಮಾತಾಡ್ತೀರಿ?
ಇದ್ದೀರಿ ನೀವು, ನಾಚಿಕೆ ಆಗ್ಬೇಕು ನಿಮ್ಗೆ.
ಮಂತ್ರಿ, ಮಹಿಳಾ ಮಂತ್ರಿ, ಏನೋ ತಪ್ಪು ತಪ್ಪಾಯ್ತು, ಅಧಿಕಾರಿಗಳು ತಪ್ಪು ಮಾಹಿತಿ ಕೊಟ್ಟವ್ರೆ ಅಂತ ಹೇಳ್ಬಿಟ್ಟು ವಿಷಾದ ವಿಷಾದ ವ್ಯಕ್ತಪಡಿಸ್ಕೊಂಡು ಮಹಿಳಾ ಶಕ್ತಿ ಮಹಿಳಾ ಶಕ್ತಿ ಅಂದ್ಬಿಟ್ಟು ಯಾಕೆ ಅವ್ರನ್ನ ಯಾಕೆ ಸಭಾಧ್ಯಕ್ಷರೇ ಏನಕ್ಕೆ ಹಿಂಗ್ ಹಾಕೊಂಡು ರುಬ್ತಾವ್ರೆ?
ಆಯ್ತು, ವೇಟ್, ಡೆಪ್ಯೂಟಿ ಅವ್ರು ಮಾತಾಡ್ಲಿ, ಮತ್ತೆ ನೋಡುವ ಏನಂತ ಹೇಳಿ. ಆಯ್ತು, ಕೂತ್ಕೊಳ್ಳಿ, ಹಾ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಅವ್ರು ಗೊತ್ತಾಗಿಲ್ಲ ಅಂದ್ರು ಯಾಕೆ ಹಿಂಗ್ ರುಬ್ತಾವ್ರೆ?
ಸುರೇಶ್ ಮಾತಾಡ್ಲಿ.
ಮಾನ್ಯ ಮಾನ್ಯ
ಬಸ್ ಕೂತ್ಕೊಳ್ಳಿ.
ಡಾಲರ್ ತೊಂಬತ್ತೊಂದು ರೂಪಾಯಿ ಐತೆ, ಏನ್ ಮಾತಾಡ್ತೀರಾ?
ರವಿ, ರವಿ ಅವರೇ, ರವಿ ಕೂತ್ಕೊಳ್ಳಿ ಅಲ್ಲಿ. ರವಿ ಅವರೇ ಕೂತ್ಕೊಳ್ಳಿ. ನಿಂತ್ಕೊಂಡು ಅಲ್ಲಿ ನೋಡ್ತೀರಿ, ಯಾರನ್ನು ನೋಡುದು ನೀವು?
ಅಧ್ಯಕ್ಷರೇ,
ಕೂತ್ಕೊಳ್ಳಿ.
ಅಧ್ಯಕ್ಷರೇ,
ಈಗ ನಾನು ಮುಖ್ಯ ಈಗ ಉಪಮುಖ್ಯಮಂತ್ರಿಯಾಗಿ
ಕಿಸಾನ್ ಕಿಸಾನ್ ಸಮ್ಮಾನ್ ಕೊಡ್ತಾ ಇದ್ದೇವೆ ಸರ್.
ಯಾರು ಕೂತ್ಕೊಂಡು ಮಾತಾಡಬೇಡಿ.
ನಿಂತಿದ್ದೀನಿ.
ಏ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಹಕರಿಸಪ್ಪ,
ಆಯ್ತು ಅಧ್ಯಕ್ಷರೇ,
ಸಮಸ್ಯೆ ಸೃಷ್ಟಿ ಮಾಡ್ಲಿಕ್ಕೆ ಯಾರು ಸಹಕಾರ ಮಾಡಬೇಡಿ.
ಅಧ್ಯಕ್ಷರೇ, ತೆಂಗಿನಕಾಯಿ ಅವರು ಕೇಳಿದಂಥ ಪ್ರಶ್ನೆ ಆಸ್ ಎ ಪೊಲಿಟಿಕಲ್ ರೆಪ್ರೆಸೆಂಟೇಟಿವ್ ಈ ಕ್ಷೇತ್ರದಲ್ಲಿ, ಆ ಕ್ಷೇತ್ರದಲ್ಲಿ ಪೀಪಲ್ ರೆಪ್ರೆಸೆಂಟೇಟಿವ್ ಅವ್ರು ಬಂದು ಕೇಳಿದ್ದಾರೆ. ಅವ್ರ ಮಂತ್ರಿಗಳು ಉತ್ತರ ಕೊಟ್ಟಾಗೂ ನಾನು ಇಲ್ಲಿದ್ದೆ, I was there. ಅವರು ಕಂತದ ಮೇಲೆ ಅವ್ರು ಹೇಳ್ತಾ ಇದ್ರು, ಇಂತಿಂತ ಇಷ್ಟು ಕಂತು ಬಿಡುಗಡೆ ಮಾಡಿದ್ವಿ, ಇಷ್ಟು ಕಂತು ಬಿಡುಗಡೆ. ನಾನು ಆಫೀಸರ್ಸ್ನ ಕರೆದು ಕೇಳಿದೆ ನಾನು, ಅವರು ಲಿಸ್ಟ್ ಕೊಟ್ಟಿದ್ದಾರೆ ಟಿಲ್ ಸೆಪ್ಟೆಂಬರ್ ಸೆಪ್ಟೆಂಬರ್ವರೆಗೂ ಕೂಡ ಈಗ ರಿಲೀಸ್ ಆಗಿದೆ. ಮಧ್ಯದಲ್ಲಿ ಒಂದೆರಡು ತಿಂಗಳು ಇಲ್ಲ ಅನ್ನೋದು ಅವರು ಮಾಡಿದ್ದಾರೆ. ಅದಕ್ಕೆ ಅವರು ಕನ್ಫರ್ಮ್ ಮಾಡಿದ್ದಾರೆ. ಚೀಫ್ ಮಿನಿಸ್ಟರ್ ಹತ್ರ ಕೂಡ ಅವರು ಮಾತಾಡಿ, is A finance minister, ಯಾವತ್ತೇ ಆಗಲಿ ನೀವು ಮಂತ್ರಿ ಆಗಿರಲಿ ನಾನು ಮಂತ್ರಿ ಆಗಲಿ, ನಮಗೆ ಫೈನಾನ್ಸ್ ಮಿನಿಸ್ಟ್ರಿಂದ ಏನು ಬರ್ತದೆ ಅದು ನಾವು ಟ್ರಾನ್ಸ್ಫರ್ ಮಾಡ್ತೀವಿ. ಅವರು ನಮ್ಮ ಸ್ನೇಹಿತರು, ನಮ್ಮ ಸುನಿಲ್ ಯಂಗ್ ಲೀಡರ್, ಅವರು ಸರ್ಕಾರ ದಿವಾಳಿ ಆಗ್ಬಿಟ್ಟಿದೆ ಅಂತ ಒಪ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ. ಆಯಿತು, ನಿಮ್ಮ ಭಾವನೆ ಏನು ಬೇಕಾದ್ರೂ ಇರಲಿ. ಈಗ ನೀವು ಮಂತ್ರಿ ಇದ್ರಿ, ಒಂದು ಬಜೆಟ್ ಮಾಡಿಸಿದ್ರಿ, ನಿರ್ಮಲಾ ಸೀತಾರಾಮನ್ ಬಜೆಟ್ ಮಾಡಿಸಿದ್ರು, ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಕೊಡ್ತೀನಿ ಅಂತ ನೀವು ಮಾತು ಕೊಟ್ರಿ, ಅದು ಕೊಡಲಿಲ್ಲ. ಇಲ್ಲಿ ಬೊಮ್ಮಾಯಿ ಗೌರ್ಮೆಂಟ್ ಬಂತು. ಏ ಒಂದು ನಿಮಿಷ ಇರ್ರಿ, ತಾಳ್ಮೆಯಿಂದ ಕೇಳಿ ಸ್ವಾಮಿ, ನಿಮ್ದೆಲ್ಲ ಕೇಳಿದ್ವಿ ನಾವು, ಕೇಳಿ ಒಂದು ನಿಮಿಷ. ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ನಿಮ್ಮದೇ ಬಜೆಟು, ಇರ್ರಿ ಸ್ವಲ್ಪ, ನಿಮ್ಮದೇ ಗೌರ್ಮೆಂಟ್ ಹೇಳ್ತು, ಆಯ್ತಪ್ಪ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಕೊಡ್ತೀವಿ ಅಂತ ಹೇಳಿದ್ರು, ಕೊಡೋಕ್ಕಾಗಲಿಲ್ಲ. ಇಲ್ಲಿ ನರೇಗಾ ದುಡ್ಡು ಇವತ್ತವರೆಗೂ ಕೂಡ ಕೋಟ್ಯಾಂತರ ರೂಪಾಯಿ ಕೊಡಬೇಕು, ಜಲ್ ಜೀವನ್ ಮಿಷನ್ ದುಡ್ಡು ಸುಮಾರು ಮೂವತ್ತು ನಲ್ವತ್ತು ಸಾವಿರ ಕೋಟಿ. ಹಂಗಂತ ಕೇಂದ್ರ ಸರ್ಕಾರ ದಿವಾಳಿ ಆಗೋಯ್ತು ಅಂತ ಹೇಳಕ್ಕಾಗ್ತದ ನಾನು? I can't tell that. We are there. ನಾವು ಏನು ಮಾತು ಕೊಟ್ಟಿದ್ದೇವೋ, ಯಡಿಯೂರಪ್ಪನವ್ರು ಹೇಳಿದ್ರು ಒಂದು ಕಾಳು ಕಡಿಮೆ ಕೊಟ್ಟರು ನಾವು ಈಸ್ಕೊಳ್ಳೋದಿಲ್ಲ ಅಂತ ಹೇಳಿದ್ರು. We are committed to it. ನಮ್ಮ ಗ್ಯಾರಂಟಿನೇ ನೋಡಿ ಇಡೀ ದೇಶದಲ್ಲಿ ನೀವು ಫಾಲೋ ಮಾಡಿ, ಬಿಜೆಪಿ ಇಡೀ ಬಿಜೆಪಿ ಎನ್ ಡಿ ಎ ನಮ್ಮನ್ನ ಫಾಲೋ ಮಾಡಿಬಿಟ್ಟು ಈಗ ನೀವು ಎಲೆಕ್ಷನ್ಗಳನ್ನ ಗೆದ್ಕೊಂಡು ಬರ್ತಾ ಇದ್ದೀರ. ನೀವು ನಮ್ ಗ್ಯಾರಂಟಿ ಇಲ್ಲ ಅಂದ್ರೆ ನಿಮ್ಮ ಎಲೆಕ್ಷನ್ ಗೆಲ್ಲಕ್ ಸಾಧ್ಯ ಆಯ್ತಿರ್ಲಿಲ್ಲ. ಇವತ್ತು ಕೂಡ ನಾವು ಹೇಳ್ತಾ ಇದ್ದೀವಿ.
ಚುನಾವಣೆ ಈಗ ಸರ್ಕಾರ ವಿಸರ್ಜನೆ ಮಾಡಿ ಚುನಾವಣೆ ಬನ್ನಿ, ಮುಗಿಲಿ.
ಅಧ್ಯಕ್ಷರೇ,
ಆಗ್ತದೆ.
ಇದೇ ಗ್ಯಾರಂಟಿ ಚುನಾವಣೆ ಬನ್ನಿ, ನಾವು ರೆಡಿ
ಅದಕ್ಕೆ
ಅವ್ರು ಮಾತಾಡಲು
ಇದೀವಿ ಈಗ.
ನಮ್ಮ ಸರ್ಕಾರ
ಕೊಟ್ಟಿಲ್ಲ ಅವರು ಬೇರೆ ರಾಜ್ಯಗಳಲ್ಲಿ.
ಮಾಡಿ ವಿಸರ್ಜನೆ ಮಾಡಿ ಚುನಾವಣೆ ಸರ್ಕಾರನ, ನಾವು ರೆಡಿ ಇದೀವಿ.
ನಮ್ಮ ಸರ್ಕಾರ
ನೋಡೋಣ ಈ ಗ್ಯಾರಂಟಿ ಏನು ವರ್ಕೌಟ್ ಮಾಡುತ್ತೆ ಅಂತ.
ಚುನಾವಣೆ ಬಂದಾಗ ನೋಡೋಣ.
ನಮ್ಮ ನಮ್ಮ ಸರ್ಕಾರ
ಮಾಡಿ ವಿಸರ್ಜನೆ, ತಾಕತ್ತಿದ್ರೆ ತಾಕತ್ತಿದ್ರೆ ವಿಸರ್ಜನೆ ಮಾಡಿ ಸರ್, ಚುನಾವಣೆಗೆ ಹೋಗೋಣ.
ಚುನಾವಣೆ ಬಹಳ ನಾಯಕತ್ವ ಎಲ್ಲಿದೆ ಅಧ್ಯಕ್ಷರೇ?
ಇದೇ ಐದು ಗ್ಯಾರಂಟಿ ಇಟ್ಕೊಂಡು ಬನ್ನಿ ಚುನಾವಣೆಗೆ, ನಾವು ಹೋಗೋಣ.
ಬೇರೆ ರಾಜ್ಯದಲ್ಲಿ ಹೇಳಿದ ಗ್ಯಾರಂಟಿ ನಾಯಕತ್ವ ಎಲ್ಲಿದೆ ಅಲ್ಲಿ?
ನೋಡೋಣ ಏನಾಗುತ್ತೆ ಅಂತ.
ಚುನಾವಣೆಗೆ ಬನ್ನಿ, ಚುನಾವಣೆಗೆ ಹೋಗೋಣ, ನೋಡೋಣ ನೋಡೋಣ.
ಬನ್ನಿ ಚುನಾವಣೆ, ನಾವು ತಯಾರಿದೀವಿ. ಬನ್ನಿ ಚುನಾವಣೆ, ನಾವು ತಯಾರಿದೀವಿ.
ಬರೇ ಹಗರಣದ ಮೇಲೆ ಹಗರಣ
ಇಪ್ಪತ್ತೆಂಟಕ್ಕೆ ಬರ್ರಿ.
ಆಯ್ತು, ಶಿವಕುಮಾರ್ ಹೊಸ
ಮಾಡ್ತಾ ಇದ್ದೀರಾ. ಮೊನ್ನೆ ಕಲ್ಯಾಣ
ಏ ಇಪ್ಪತ್ತೆಂಟಕ್ಕೆ
ಬ್ಯಾಟ್ ಇಟ್ಕೊಂಡು ಬನ್ನಿ ಚುನಾವಣೆಗೆ,
ಕರ್ನಾಟಕ ಅಭಿವೃದ್ಧಿ ನಿಗಮದಲ್ಲಿ ಸಂಘಕ್ಕೆ ಕೊಟ್ಟಿರೋ ದುಡ್ಡು ಎಲ್ಲೋಯ್ತು?
ಬಾರಪ್ಪ ಸುನಿಲ್,
ಬನ್ನಿ ಚುನಾವಣೆಗೆ.
ಮುನ್ನೂರ ಇಪ್ಪತ್ತಾರು ಕೋಟಿ ರೂಪಾಯಿ
ಇಪ್ಪತ್ತೆಂಟಕ್ಕೆ ಬರ್ರಿ, ಇಪ್ಪತ್ತೆಂಟಕ್ಕೆ
ಈಗ ಮೊನ್ನೆನೆ ಮೂರ್ ಬಾಯಿ
ಆ?
ಇಪ್ಪತ್ತೆಂಟಕ್ಕೆ ಬರ್ರಿ.
ಮಾಡಿ ಇವರು ನಂಬರ್ ಒನ್ ಸ್ಥಾನದಲ್ಲಿ ಯಾರು ಹಣದಲ್ಲಿ?
ಹತ್ತತ್ತು ಸಾವಿರ ಹಾಕಿದ್ರಲ್ಲ ಬಿಹಾರಲ್ಲಿ ಅಕೌಂಟ್ಗೆ ಡೈರೆಕ್ಟ್ ಆಗಿ ಹತ್ತತ್ತು ಸಾವಿರ.
ನೀವು
ಹತ್ತತ್ತು ಸಾವಿರ ಡೈರೆಕ್ಟ್ ಅಕೌಂಟ್.
ಯಾರು ಹಣದಲ್ಲಿ
ಒಂಬ- ಒಂಬತ್ತು ಸರಿ ನಿಮ್ಮ
ಚುನಾವಣೆ ರೆಡಿ
ಹೇಳಿ?
ಒಂಬತ್ತು ಸರಿ ನಿಮ್ ತಂದೆ ಗೆದ್ರಲ್ಲ, ಅದು
ಆಗಿದ್ದೀವಿ, ಕೇಂದ್ರ ಸರ್ಕಾರ ವಿಸರ್ಜನೆ ಮಾಡಕ್ ಹೇಳಿ.
ಚುನಾವಣೆಗೆ ಬರ್ತೀರಾ? ಚುನಾವಣೆ ಅಂತ
ಮತಚೋರಿನೇ ಗೆದ್ದಿದ್ದ?
ಸ್ಟೇಟ್ ರಾಜ್ಯ ಎರಡು ಒಟ್ಟಿಗೆ ಮಾಡೋಣ.
ಮಾಡ್ತಾ ಇದ್ದೀರಾ?
ಹೌದ್ ಸರ್, ನಿಮ್ ತಂದೆ ಗೆದ್ರಲ್ಲ ಗುಲ್ಬರ್ಗದಲ್ಲಿ ಒಂಬತ್ತು ಸರಿ, ಅದು ಚೋರಿನಾಗರೆ ಹೇಳಿ?
ಚುನಾವಣೆ ಅಂತ ಹೆಂಗ್ ಗೆಲ್ತಾ ಇದ್ದೀರಾ? ಇಡೀ ರಾಜ್ಯ ಗೊತ್ತಾಗಿದೆ. ಹಳಂದಲ್ಲಿ ಕೇಳಿ,
ನಾವು
ನೀವು ಗೆದ್ದಿದ್ದು, ನೀವು ಮತಚೋರಿಯಲ್ಲ ಗೆದ್ದಿದ್ದ?
ಹಳಂದಲ್ಲಿ ಯಾರು ಯಾವ ರೇಟು? ಎಂಬತ್ತು ರೂಪಾಯಿ ಎಂಬತ್ತು
ನೀವು ಕೇಂದ್ರ ಸರ್ಕಾರ
ನಾಲ್ಕು ಸರಿ ಗೆದ್ದಿದ್ದೀವಿ,
ರೂಪಾಯಿಗೆ
ವಿಸರ್ಜನೆ ಮಾಡಿ.
ಅದರಿಂದ
ಖರೀದಿ ಮಾಡ್ತಾ ಇದ್ದೀರಾ. ಎಂಬತ್ತು ರೂಪಾಯಿ ಖರೀದಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.